Hey guys, welcome back to new video guys. New vlog ಆದ್ರೂ ಅನ್ಕೋಬಹುದು, ನ್ಯೂ ವಿಡಿಯೋ ಆದ್ರೂ ಅನ್ಕೋಬಹುದು. ಆಕ್ಚುಲಿ ಈಗ ಲಾಸ್ಟ್ ಒಂದು ಒಂದು ಫೈವ್ ಡೇಸ್ ಇಂದ ನಾನು ಆಕ್ಚುಲಿ ವಿಡಿಯೋ ಏನೋ ಅಪ್ಲೋಡ್ ಏನೋ ಮಾಡ್ ಮಾಡ್ತಿರ್ಲಿಲ್ಲ ಗೈಸ್. ಏನಂತಂದ್ರೆ ನನಗೆ ಇಂಟರ್ನಲ್ಸ್ ಬೇರೆ ನಡೀತಿತ್ತ, ಸೊ ಅದಕ್ಕೆ ಏನು ವಿಡಿಯೋನು ಅಪ್ಲೋಡ್ ಏನೋ ಮಾಡಿರ್ಲಿಲ್ಲ. ಆಕ್ಚುಲಿ ಈಗ ಇವಾಗ ಮಾಡ್ತಿರೋ ವಿಡಿಯೋ ಕಾರಣ ನಾನು ಮುಂದಕ್ಕೆ ಹೇಳ್ತೀನಿ ಏನಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ. ಈಗ ಪ್ರೆಸೆಂಟ್ ನಿಮ್ಗೆ ಗೊತ್ತಿರಂಗೆ ಈಗ ಟ್ರೆಂಡಿಂಗ್ ಟಾಪಿಕ್ ಬಂದು ಈಗ I P L trending topic, ಅದರಲ್ಲೂ I P L betting. ಅದೇನಾಗೈತೋ ಗೊತ್ತಿಲ್ಲ, ಒಬ್ರೊಬ್ರು ಇನ್ಫ್ಲೂಯೆನ್ಸರ್ಸ್ ಗಳಿಗೆ ದುಡ್ಡು ಕೊಡ್ತಾರೆ ಅಂದ್ರೆ ಸಾಕು ತಗೊಳ್ಳಿ betting promotion, betting WhatsApp group promotion ಎಲ್ಲ ಮಾಡಾಕ್ಬಿಡ್ತಾರೆ. ಒಬ್ರೊಬ್ರು ಹೆಂಗಿರ್ತಾರೆ ಅಂದ್ರೆ ಇಷ್ಟು ದುಡ್ಡು ಕೊಡ್ತೀನಿ ಹೇಳ್ತೀನಿ ಅಂದ್ರೆ ಹೇಳ್ತೀನಿ ಬಿಡ್ತಾರೆ ಗುರು. ಅವರಿಗೆ ತುಂಬಾ ಜನ ಫಾಲೋ ಮಾಡ್ತಿರ್ತಾರೆ, ತುಂಬಾ ಯೂತ್ಸ್ಗಳು ಫಾಲೋ ಮಾಡ್ತಿರ್ತಾರೆ, ಬಾಯ್ಸ್ ಆಗಿರ್ಬೋದು ಗರ್ಲ್ಸ್ ಆಗಿರ್ಬೋದು. ಇವ್ರು ಹೇಳ್ತಿದಾರಲ್ಲ ಅಂದ್ಬಿಟ್ಟು ಅವ್ರಿಗೂ ಮೈಂಡ್ ಸ್ವಲ್ಪ ಡೈವರ್ಟ್ ಆಗ್ಬಿಡುತ್ತೆ, ವಾ ಇವ್ರು ಹೇಳ್ತಾರಲ್ಲ ಅಂದ್ಬಿಟ್ಟು ಯಾರೋ ಒಬ್ಬನಾದ್ರು ಟ್ರೈ ಮಾಡೇ ಮಾಡ್ತಾನೆ ಆ ಬೆಟ್ಟಿಂಗ್ ಪ್ರಮೋಷನ್ ಅಥವಾ ಬೆಟ್ಟಿಂಗ್ ಆ್ಯಪ್ ಗ್ಯಾಮ್ಲಿಂಗ್ ಬಗ್ಗೆ ಎಲ್ಲ. ಬಟ್ ಏನಾಗ್ಬಿಡುತ್ತೆ ಅಂದ್ರೆ ಇವಾಗ ನೀವೇ ನೋಡ್ತಿದ್ದೀರಾ ಗೈಸ್, ಈಗ ಎಷ್ಟೆಷ್ಟು ಜನ ಸೂಸೈಡ್ ಮಾಡ್ಕೊತಿದ್ದಾರೆ, ಎಷ್ಟೆಷ್ಟು ಜನ ಮನೆ ಬಿಟ್ಟೆಲ್ಲ ಹೋಗ್ತಿದ್ದಾರೆ ಅಂತ ಎಲ್ಲ. ಬಟ್ ಇವ್ರಿಗೆ ಇನ್ಫ್ಲೂಯೆನ್ಸರ್ಸ್ಗಳಿಗೆ ತಲೆನೇ ಇಲ್ಲ, ಒಂಚೂರು ಕನ್ಸರ್ನ್ ಅನ್ನೋದೇ ಇಲ್ಲ ಹೇಳ್ಬೇಕಂದ್ರೆ ಅವ್ರ ಫಾಲೋವರ್ಸ್ ಮೇಲಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಮೇಲಾಗಿರ್ಬೋದು. ಈಗ ರೀಸೆಂಟ್ ಆಗಿ ನಮ್ಮ ಕಿತ್ತಡಿ ಕಿರಣ್ ಅವರು ಒಂದು ವಿಡಿಯೋ ಬಿಟ್ಟಿದ್ರು, ಅದೇ ಈ ಪ್ರಮೋಷನ್ ಬಗ್ಗೆನೇ ವಿಡಿಯೋ ಬಿಟ್ಟಿದ್ರು, ಕೇಸ್ ಕೇಸ್ ಫೈಲ್ ಮಾಡಿದೀನಿ ಅಂತ. ಬಟ್ ಅದರಲ್ಲಿ ಸುಮಾರು ಜನ ಇದ್ರು ಬಿಡಿ, ನಾನು ಹೆಸರೇನೋ ಯಾರ್ದಿಲ್ಲಿ ಹೆಸರೇನೋ ತಗೊಳಕ್ಕೇನು ಹೋಗಲ್ಲ ಗೈಸ್. ಅದ್ರಲ್ಲಿ ಸುಮಾರು ಜನ ಇದ್ರು, ನೋಡಿ ಒಂಥರ ಬೇಜಾರಾಯ್ತು ಗುರು, ಇವ್ರಿಗೆ ಏನಾಗೈತೆ ಅನ್ಕೊಬಿಟ್ಟೆ, ಇಷ್ಟಿಷ್ಟು ದುಡ್ಡು ಕೊಡ್ತಾರೆ ಅನ್ಬಿಟ್ಟು ಹಂಗ ಹಂಗೆಲ್ಲ ಪ್ರಮೋಷನ್ ಮಾಡೋದು ಆಕ್ಚುಲಿ ತಪ್ಪು ಗುರು. ಆ ವಿಡಿಯೋ ನೋಡಾದ್ಮೇಲೆ ನಂಗೆ ನಿಜ ಕಿತ್ತಡಿ ಕಿರಣ್ ಮೇಲೆ ಎಷ್ಟು ಖುಷಿ ಆಯ್ತು ಅಂದ್ರೆ ಸೀರಿಯಸ್ಲಿ, ನಾನು ಅವ್ರ ಮುಂಚೆಯಿಂದಲೂ ನಾನು ಅವ್ರು ಫಾಲೋ ಮಾಡ್ತಿದ್ದೆ. ಯಾವಾಗ ಅವ್ರು ಪಲ್ಸರ್ ಬೈಕ್ ಇಂದ ಮೋಟೋ ವ್ಲಾಗ್ ಮಾಡ್ತಿದ್ರಲ್ಲ ಅವಾಗಿಂದನೂ ನಾನು ಫಾಲೋ ಮಾಡ್ತಿದ್ದೆ. ಬಟ್ ಅವಾಗಲೇ ಆಕ್ಚುಲಿ ಖುಷಿ ಇತ್ತು ಆ ವ್ಯಕ್ತಿ ಮೇಲೆ. ಬಟ್ ಯಾವಾಗ ಮೊನ್ನೆ ನಿನ್ನೆ ವಿಡಿಯೋ ನೋಡಿದೆ ಇನ್ನೂ ಜಾಸ್ತಿನೇ ಖುಷಿ ಆಯ್ತು ಆ ವ್ಯಕ್ತಿ ಮೇಲೆ. ಇವಾಗ ವಿಡಿಯೋನೇ ಇಲ್ಲ, ಡಿಲೀಟ್ ಮಾಡಾಕ್ಬಿಟ್ಟವ್ರೆ. ಅಂದ್ರೆ ಅವ್ರು ಡಿಲೀಟ್ ಮಾಡಿಲ್ಲ, ಯಾರೋ ಬೇರೆಯವ್ರು ಮಾಡ್ಸೋರೆ ಡಿಲೀಟ್. ಅಂದ್ರೆ ಯೂಟ್ಯೂಬ್ ಕಮ್ಯುನಿಟಿ ಕಮ್ಯುನಿಟಿ ಗೈಡ್ ಇಂದಾನೆ ಅದು ಯೂಟ್ಯೂಬ್ ಇಂದ ವಿಡಿಯೋನ ತೆಗ್ದ್ಬಿಟ್ಟವ್ರೆ. ಅವ್ರ ಪ್ರೊಫೈಲ್ ಅಲ್ಲಿ ಅವ್ರ ಚಾನಲ್ ಅಲ್ಲೂ ಇಲ್ಲ ವಿಡಿಯೋ. ಸುಮಾರು ಜನ ಅನ್ಕೋಬಹುದು ಈ ನನ್ ಮಗ ವ್ಯೂಸಿಗೋಸ್ಕರ ಇದು ವಿಡಿಯೋ ಎಲ್ಲ ಮಾಡ್ತವ್ನೆ ಅಂತ. ವ್ಯೂಸಿಗೋಸ್ಕರ ಅಂದಿದ್ರೆ ನಾನು ಯಾವತ್ತ ಸೌಜನ್ಯ ಕೇಸ್ ತಗೊಂಡು ನಾನು ಈ ತರದ ವಿಡಿಯೋ ಬೇಕಾದ್ರೆ ನಾನು ಮಾಡ್ಬೋದಿತ್ತು, ಬಟ್ ನಾನು ಮಾಡ್ಲಿಲ್ಲ. ಬಟ್ ಈ ವಿಡಿಯೋ ನಾನು ಮೇನ್ ಮಾಡ್ತಿರೋದೇ ಒಂದು ಇಂಟೆನ್ಷನ್ ಇದೆ ಗೈಸ್. ಏನಕ್ಕಂದ್ರೆ ನಿನ್ನೆ ಕಿತ್ತಡಿ ಕಿರಣ್ ಅವರು ವಿಡಿಯೋ ಮಾಡಿದ್ರಲ್ಲ, ಅಲ್ಲಿ ಸುಮಾರು ಜನ ಇನ್ಫ್ಲೂಯೆನ್ಸರ್ಸ್ ಎಲ್ಲರನ್ನೂ ತೋರ್ಸಿದ್ರು. ಅದರಲ್ಲಿ ನಾನು ಒಬ್ರನ್ನ ಫಾಲೋ ಮಾಡ್ತೀನಿ, ಅವ್ರು ನೋಡಿ ನಾನು ಸುಮಾರು ಕಲ್ತಿದ್ದೀನಿ. ಎಡಿಟಿಂಗ್ ಆಗಿರ್ಬೋದು, ಸ್ಕಿಲ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ವ್ಲಾಗಿಂಗ್ ಸ್ಟೈಲ್ ಆಗಿರ್ಬೋದು, ವಿಡಿಯೋ ಮಾಡೋ ರೀತಿ ಆಗಿರ್ಬೋದು ಕಲ್ತಿದ್ದೀನಿ. ಬಟ್ ಯಾವಾಗ ನಾನು ಅವರು ನೋಡಿ ಕಲ್ತಿದ್ದೀನಿ, ಅವ್ರು ಏನಾದ್ರು ತಪ್ಪು ಮಾಡಿದಾಗ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ, ತು ಏನಪ್ಪ ಈ ಮನುಷ್ಯ ಈ ತರನ ಅಂತ ಅನ್ಸ್ಬಿಡುತ್ತೆ. ಸೊ ಆಕ್ಚುಲಿ ಹಿಂಗೇನೆ ನಿನ್ನೆನೆ ಆಕ್ಚುಲಿ ಅವ್ರ ಕಿತ್ತಡಿ ಕಿರಣ್ ಅವ್ರ ವಿಡಿಯೋ ನೋಡ್ಬಿಟ್ಟು ಇನ್ಸ್ಟಾಗ್ರಾಮಿಗೆ ಬಂದ್ಬಿಟ್ಟು ಅವ್ರ ಪ್ರೊಫೈಲ್ ನೋಡಿದೆ. ಅಂದ್ರೆ ಕಿತ್ತಡಿ ಕಿರಣ್ ಅಲ್ಲ, ಇನ್ನೊಬ್ರದ್ದು, ಆ ಇನ್ಫ್ಲೂಯೆನ್ಸರ್ದು ಯಾರ್ದು ಬೆಟ್ಟಿಂಗ್ ಆಪ್ ಪ್ರಮೋಷನ್ ಮಾಡಿದ್ರು, ಬೆಟ್ಟಿಂಗ್ ಆಪ್ ಅಲ್ಲ ಬೆಟ್ಟಿಂಗ್ ಗ್ರೂಪ್ ಪ್ರಮೋಷನ್ ಮಾಡಿದ್ರು. ಅವ್ರದ್ದು ಹೋಗಿ ಪ್ರೊಫೈಲ್ ಎಲ್ಲ ಹೋಗಿ ಸುಮ್ನೆ ಚೆಕ್ ಮಾಡಿದೆ. ಅವಾಗ ಒಂದು ಒಂದ್ ರೀಲ್ ಅಪ್ಲೋಡ್ ಮಾಡಿದ್ರು, ಯಾವ್ದೋ ಒಂದು ಅವ್ರದ್ದೇ ಯಾವ್ದೋ ಸಪ್ರೇಟ್ ರೀಲು. ಅದು ಅಪ್ಲೋಡ್ ಮಾಡಿ ಜಸ್ಟ್ ಸೆವೆಂಟೀನ್ ಸೆಕೆಂಡ್ಸ್ ಆಗಿತ್ತು ಗುರು. ಆ ಸೆವೆಂಟೀನ್ ಸೆಕೆಂಡ್ಸ್ ಆಗಿತ್ತಲ್ಲ, ಝೀರೋ ಕಮೆಂಟ್ಸ್ ಇತ್ತು. ನಂದೇ ಫಸ್ಟ್ ಕಮೆಂಟ್ ಮಾಡೋಣ ಅಂದ್ಬಿಟ್ಟು ಕಮೆಂಟ್ ಮಾಡಿದೆ. ಏನಂತ ಮಾಡಿದೆ ಗೊತ್ತಾ, ಬ್ರದರ್ ಬೆಟ್ಟಿಂಗ್ ಗ್ರೂಪ್ ಪ್ರಮೋಷನ್ ಬಗ್ಗೆ ನೀವು ಮಾಡಿರಲ್ಲ, ಅದ್ರ ಬಗ್ಗೆ ಏನಾದ್ರು ತಿಳಿಸಿ ಅಂತ ನಾನು ಮಾಡಿದ್ದೆ. ಹೋಗಿ ಚೆಕ್ ಮಾಡ್ತೀನಿ, ನೋಡಿದ್ರೆ ಕಮೆಂಟೇ ಇಲ್ಲ ಗುರು, ಡಿಲೀಟೇ ಮಾಡಾಕ್ಬಿಟ್ಟವ್ರೆ. ಹಾ, ಇಂಥವ್ರು ನೋಡಿ. ಆಕ್ಚುಲಿ ನಾನು ಕಮೆಂಟ್ ಮಾಡಿರೋದು ನನ್ನ ಸ್ಕ್ರೀನ್ ಶಾಟು ನಾನು ತಕೊಂಡಿರ್ಲಿಲ್ಲ, ನಂಗದು ಐಡಿಯಾನೇ ಇರಲಿಲ್ಲ ಇವರು ಹಿಂಗೆ ಡಿಲೀಟ್ ಮಾಡ್ತಾರೆ ಅಂತ. ಬಟ್ ಡಿಲೀಟ್ ಆಗಿತ್ತು ಕಮೆಂಟು, ಅದಕ್ಕೆ ರಿಪ್ಲೈನು ಏನೂ ಸಿಕ್ಕಿಲ್ಲ, ಏನೂ ಇಲ್ಲ. ಬಟ್ ಅದಕ್ಕೆ ಅದು ಸ್ವಲ್ಪ ಬೇಜಾರಾಯ್ತು. ನಾನು ಹೇಳೋದಿಷ್ಟ ಇವರು ಯಾರೇ ಯೂತ್ಸ್ ಆಗಿರ್ಬೋದು, ಯಾರೇ ಆಗಲಿ, ಅಂಕಲ್ ಆಗಿರ್ಬೋದು, ಅಣ್ಣಂದಿರಾಗಿರ್ಬೋದು, ತಮ್ಮಂದಿರಾಗಿರ್ಬೋದು, ಅಕ್ಕಂದಿರು, ತಂಗಿದಿರು, ಯಾರೇ ಆಗಿರ್ಬೋದು, ದಯವಿಟ್ಟು ಈ ಬೆಟ್ಟಿಂಗು ಇವರು ಯಾರೇ ಇನ್ಫ್ಲೂಯೆನ್ಸರ್ಸು ಪ್ರಮೋಷನ್ ಮಾಡಿದ್ರು ನಂಬಕ್ ಹೋಗ್ಬಿಡಿ ಗುರು. ಎಲ್ಲ ಒಟ್ಟು ಸ್ಕ್ಯಾಮ್ಗಳೇ ಇರುತ್ತೆ, ಯಾವ್ದು ನಂಬಕ್ ಹೋಗ್ಬಿಡಿ. ಈಗ ನ್ಯೂಸಲ್ಲೆಲ್ಲ ನೀವು ನೋಡ್ತಾನೆ ಇರ್ತೀರಾ, ಮನೆ ಬಿಟ್ಟು ಓಡೋಗಿರೋದು, ಸೂಸೈಡ್ ಮಾಡ್ಕೊಂಡಿರೋದು. ಸುಮ್ಮನೆ ಏನಕ್ಕೆ ಬೇಕು ಹೇಳಿ? ಆರಾಮಾಗಿರಿ, ದುಡ್ಡಿಲ್ವಾ ಆರಾಮಾಗೇ ಇರಿ. ಹಂಗಂತ ಈ ತರ ಸಾಲ ಮಾಡ್ಬಿಟ್ಟೆಲ್ಲ ಬೆಟ್ಟಿಂಗ್ ಮಾಡೋದು, ತಪ್ಪು ದುಡ್ಡಿದೆ ಅಂದ್ಬಿಟ್ಟು ಬೆಟ್ಟಿಂಗ್ ಹೋಗಿ ಆಡೋದು, ದಯವಿಟ್ಟು ಆ ಥರ ಆ ಹಲ್ಕಟ್ ಕೆಲಸ ನೀವು ಮಾಡಕ್ಕೆ ಹೋಗ್ಬಿಡಿ ಗುರು. ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನು ನಂಬಕ್ಕೆ ಹೋಗ್ಬಿಡಿ ಗುರು. ಯಾಕೆ ಗೊತ್ತಾ, ವಿಡಿಯೋದಲ್ಲಿ ಒಂಥರ ಇರ್ತಾರೆ, ರಿಯಾಲಿಟಿ ಅವ್ರು ಬೇರೆನೇ ಇರ್ತದೆ. ವಿಡಿಯೋ ನೋಡಿ ಜಸ್ಟ್ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಸಪೋರ್ಟ್ ಮಾಡಿ, ತೀರಾ ನಂಬಕ್ಕೆಲ್ಲ ಹೋಗ್ಬೇಡಿ ಗೈಸ್. ಜಸ್ಟ್ ಎಂಟರ್ಟೈನ್ಮೆಂಟಿಂಗ್ ಅಂತ ತಾಳಿ ಗೈಸ್, ಅಷ್ಟೇ. ನನಗೆ ಏನ್ ಅನ್ಸಿದೆ ಗೈಸ್ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ. ಅಕಸ್ಮಾತ್ ಎಲ್ಲರೂ ಜಾಸ್ತಿ ಏನಾದ್ರು ಈ ನನ್ನ ಮಗ ಓವರ್ ಆಗಿ ಏನಾದ್ರು ಮಾತಾಡೋನೆ ಅನ್ಕೊಂಡ್ರೆ ಕ್ಷಮೆ ಇರ್ಲಿ. ಅನ್ ಅನ್ಸ್ಬಿಡ್ತು ಅಂದ್ರೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ ಗೈಸ್. ಎಲ್ಲಾದ್ರೂ ಏನಾದ್ರೂ ಓವರ್ ಆಗಿ ಏನಾದ್ರು ಮಾತಾಡಿದೀನಿ ಅಂತ ಅನ್ಸಿದ್ರೆ ಗೈಸ್ ಕ್ಷಮೆ ಇರ್ಲಿ. ನಿಮ್ಗೆ ಏನ್ ಅನ್ನಿಸ್ತು ಕಮೆಂಟ್ ಮಾಡಿ ಗೈಸ್. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡೋಣ, ಚಲೋ. ಏನಮ್ಮ ಇದು ಕಲಿಸ್ತಿದ್ಯಲ್ಲ?
ಪ್ಯಾಕು.
ಯಾವ ಪ್ಯಾಕು?
ಫೇಸಿಗೆ.
ಫೇಸ್ ಪ್ಯಾಕು. ನಿಂಗೆ ಬ್ಲೂ ಕಲರ್ ಐತೆ, ಕೋಲ್ಗೇಟ್ ಫ್ಲೇವರಾ?
ಹ್ಞೂ.
Hey guys, welcome back to new vlog guys. Vlog ಮಾಡಿ ಸುಮಾರು ದಿನ ಬೇರೆ ಆಗಿತ್ತು. ಏನಕ್ಕಂದ್ರೆ ನನಗೆ ಇಂಟರ್ನಲ್ಸ್ ಬೇರೆ ನಡೀತಿತ್ತ ಗೈಸ್, ಅದಕ್ಕೆ ವ್ಲಾಗ್ ಏನೂ ಮಾಡಿರ್ಲಿಲ್ಲ. ನಿನ್ನೆನೆ ಇಂಟರ್ನಲ್ಸ್ ಎಲ್ಲ ಮುಗೀತು, ಇವಾಗ ವ್ಲಾಗ್ ಶುರು ಮಾಡಿದೀನಿ. ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಬಂದೆ ಗುರು. ನಮ್ಮ ಅಮ್ಮಂಗೆ ಬೆಳಗ್ಗೆನೆ ಚಿಕನ್ ತಂದು ಕೊಟ್ನಾ, ಚಿಕನ್ ಹಾಕಿ ಕೊಟ್ಟವ್ರೀಗ, ಈಗ ಅದನ್ನೇ ಈಗ ಊಟ ಮಾಡ್ತಿದ್ದೀನಿ. ಸಾಂಬಾರ್ ಏನೋ ಮಾಡೋರೆ ಗೈಸ್. ಆಕ್ಚುಲಿ ಇವಾಗ ಇಲ್ಲಿ ಉಡುಪಿ ಹೋಟೆಲ್ ಕಡೆಗೆ ಈಗ ಹೋಗ್ತಿದ್ದೀನಿ. ಏನಕ್ಕೆ ಅಂದರೆ ನಮ್ಮ ಅಮ್ಮಂಗೆ ಒಂದು ಪ್ಲೇಟ್ ಗೋಬಿ ಬೇಕಂತೆ, ಗೋಬಿ ತಿನ್ನಂಗೆ ಆಗಿದೆಯಂತೆ. ನಮ್ಮಮ್ಮ ಈ ಫುಡ್ ಕೋರ್ಟು ಅಲ್ಲಿ ಇಲ್ಲಿ ಮಾಡ್ತಾರಲ್ಲ, ಆ ಗೋಬಿ ತಿನ್ನಲ್ಲ. ಯಾವುದು ಹೂಕೋಸ್ ಅಲ್ಲ, ಎಲೆಕೋಸ್ ಗೋಬಿ ತಿನ್ನಲ್ಲ, ಹೂಕೋಸ್ ಗೋಬಿ ತಿಂತಾರಂತೆ. ಅದಕ್ಕೆ ಇಲ್ಲಿ ಉಡುಪಿ ಹೋಟ್ಲಲ್ಲಿ ಆ ಗೋಬಿ ಮಾಡ್ತಾರೆ. ಸೊ ಅದಕ್ಕೆ ಅಲ್ಲಿಂದ ಪಾರ್ಸಲ್ ತಗೊಬಿಟ್ಟು ಬರೋಣ ಅಂತ. ಚಲೋ. ಆಂಟಿ ಗೋಬಿ ಇದೆಯಾ? ಆಂಟಿ ಇದೆಯಾ ಒಂದು ಪ್ಲೇಟ್ ಪಾರ್ಸಲ್?
ಒಂದು ಗೋಬಿ ಅಲ್ಲ.
ಹಾಂ, ಒಂದು ಗೋಬಿ. ಗೈಸ್, ನಮ್ಮಮ್ಮ ಇದೇ ಗೋಬಿನ ಏನೋ ಫುಡ್ ಕೋರ್ಟಲ್ಲಿ ಎಲ್ಲರೂ ತಿಂದಿದ್ದಿದ್ರೆ ಜಸ್ಟ್ ಐವತ್ತು ರೂಪಾಯಿಗೆ ಸಿಗೋದು. ಇದು ತೊಂಬತ್ತು ರೂಪಾಯಿ ಗೋಬಿ ಗುರು. ಎಷ್ಟು ಕೊಟ್ಟವ್ರು ನೋಡಿ ಇಲ್ಲಿ, ಇಷ್ಟೇ ಇಟ್ಟು ಅಮ್ಮ, ಇಟೇ ಇಟ್ಟು.
ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿರುತ್ತೆ.
ನೋಡು, ಕ್ವಾಲಿಟಿ ನೋಡಬಾರ್ದು, ಮೇನ್ ಟೇಸ್ಟ್ ನೋಡಬೇಕು. ಹ್ಞೂ ಅಮ್ಮ, ಟೇಸ್ಟ್ ಚೆನ್ನಾಗಿದ್ರೇನೆ ತಾನೆ ಮನ್ಸಿಗೂ ತೃಪ್ತಿ ಆಗೋದು. ಹಾ.
ನೀವು ಕ್ವಾಂಟಿಟಿ ನೋಡ್ತೀರಾ?
Guys, let's have a taste it. ಬಾಯಲ್ಲೆಲ್ಲ ನೀರು ಬರುತ್ತಲ್ಲ ಗುರು.
ಮಾಡಿದ್ರನೆ.
ಆ
ಖಾರ ಹೇಳೋದಲ್ವಾ?
ಹೆಂಗಿರೋದಕ್ಕೆ ಚೆನ್ನಾಗಿರೋದು. ತೀರಾ ಖಾರ ಇದ್ದಿರೋ ಚೆನ್ನಾಗಿರ್ತಿರ್ಲಿಲ್ಲ.
ಖಾರ ಅಲ್ಲಿ ಅನಾಗದಲ್ಲಿ ಚಂದ.
ಅದ ಹೆಸ್ರೇ ಚಂದ ಅಲ್ಲ ಗಾಯ್ಸ್. ಈ ಕವರಲ್ಲಿ ಇನ್ನೊಂದೇನೋ ಕೊಟ್ಟವ್ರ, ಅದು ನಮ್ಮಮ್ಮ ನೋಡೇ ಇಲ್ಲ.
ನೋಡಿದೆ. ನಂಗೆ ಅದು ಯೂಸ್, ನಂಗೆ ಅದು ಇಷ್ಟ ಇಲ್ಲ.
ನಂಗೆ ತಿನ್ಬೇಕದು. ಈಗ ನೀನು ಇಷ್ಟಪಡ್ತೀಯ ಈಗ ಒಂದು ರೌಂಡಿಗೆ ತಿಂದರೆ? ತಿನ್ನಮ್ಮ ಸುಮ್ಮನೆ, ಈಗ ಹಾಕೊಡ್ತೀನಿ. ಗೈಸ್, ಕೆಚಪ್ ಗೈಸ್, ತಿನ್ಬೇಕು. ಮತ್ತು ಸುಮ್ಮ ಸುಮ್ಮನೆ ಕೊಡ್ತಾರೆ ದುಡ್ಡು ದುಡ್ಡು ಬೇಗ ಹೋಲಿ, ನಾನು ತಿಂತೀನಿ ತಡಿ. ಗೈಸ್, ಬರ್ತಾನೆ ಇಲ್ವಲ್ಲ ಗೈಸ್ ಇದು. ಹಂಗಂತ ಯಾರೋ ಒಬ್ರು ನಂಗೆ ಕೇಳಿದ್ರು, ಬ್ರೋ ನಿಮ್ಮ ಡಯಟ್ ಏನು ಅಂತ. ನನ್ನ ಡಯಟು ಎಲ್ಲ ತಿನ್ಗುರು. ಗೈಸ್, ಇವಾಗ ತಾನೇ ಒಂದು ಪಾರ್ಸಲ್ ಬಂತು guys, watch, fast track watch. ಯಾಕ ಆಯ್ತಾ ಗೈಸ್, ಇವಾಗ ತಾನೇ ಒಂದು ವಾಚ್ ಪಾರ್ಸಲ್ ಬಂತು, ಅದೇ ಇದು ಫಾಸ್ಟ್ ಟ್ರ್ಯಾಕ್ ವಾಚು. ಇದು ನೋಡೋಣ ಹೆಂಗಿದೆ ಅಂತ.
ಅನ್ಬಾಕ್ಸ್ ಅನ್ಬಾಕ್ಸ್ ಮಾಡೋಣ, ರಿವ್ಯೂ ಮಾಡಿ ಗೈಸ್, ಗೈಸ್ ರಿವ್ಯೂ ಮಾಡಿ ಹೆಂಗಿದೆ ಅಂತ.
ಅನ್ಬಾಕ್ಸ್ ಹಾ ಅನ್ಬಾಕ್ಸ್ ಮಾಡೋಣ. ಹಿಡ್ಕ ಹಿಡ್ಕ. ಗೈಸ್, ಚೈನ್ ವಾಚ್ ಆರ್ಡರ್ ಮಾಡಿದ್ದೆ ಗೊತ್ತಲ್ಲ, Black black normal ಆಗಿ.
Hot cake.
ಇದು ನಾನು ಫುಲ್ಲು ಓಪನ್ ಮಾಡ್ಬೋದಾ? ಹಾ ಗೈಸ್, ನಮ್ ದಯ ನೋಡಿ ಏನಾದ್ರು ಚೇಂಜಸ್ ಏನಾದ್ರು ಸಖತ್ತಾಗೈತೆ ಇದು ವಾಚು ಗೈಸ್.
ಅಯ್ಯೋ, ಬೆಂಡು ಬಿತ್ತು, ಬೆಂಡು ಬಿತ್ತು, ಬೆಂಡು ಬಿತ್ತು. Take it guys. ನೋಡಿ ಗೈಸ್,
ನೋಡಿ ಎಷ್ಟು ಸಖತ್ತಾಗೈತೆ ಇದು, black colour, matte black, crazy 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 ಆಗಿದೆ.
crazy crazy ಚಿನ್ನ, ಕ್ರೇಜಿ.
ನಮ್ ದಯ ನೋಡಿ ಏನೋ ಚೇಂಜಸ್ ಕಾಣ್ತಿದ್ಯಾ ನಮ್ ದಯದ್ರಲ್ಲಿ? ತೋರ್ಸ ತೋರ್ಸ ದಯನ್ ತೋ ಇರ್ಲಿ, ತೋರ್ಸ ನೀನ್ ಹೇಳ್ತಿ.
ಬೇಡ ಬೇಡ.
ಗೈಸ್, ವಾಚ್ ನಂದಲ್ಲ, ಗೊತ್ತಾಗಿದೆ ಅನ್ಸುತ್ತೆ. ಗೈಸ್, ನಮ್ ದಯ ನೋಡಿ ಹೆಂಗ್ ಸಣ್ಣ ಪಾಪು ತರ ಮಧ್ಯದಲ್ಲಿ ಕೂತವನೆ. ದಯ ಕಡೆ ತೋರ್ಸ್ರಿ ಮುಖನ. ಗೈಸ್, ನಮ್ ದಯದ್ರಲ್ಲಿ ಏನೇನೋ ಚೇಂಜಸ್ ಕಾಣ್ತಿದೆ ನೋಡಿ ಇಲ್ಲಿ. ದಯ ಎಷ್ಟು ಕ್ರಾಕ್ಸ್ ತಗೊಂಡಿದ್ದು ಒಟ್ಟಿಗೆ?
ಐದು.
ಹ್ಞೂ ಗೈಸ್, ಹಂಗಂತ ನಮ್ ದಯ ಫೋನ್ ತಗೊಂಡ ಗುರು. ಇದು ಒನ್ ಪ್ಲಸ್ ನಾರ್ಡ್ ಫೋರ್ ನೋಡಿ. ಸ್ಟಾರ್ಟಿಂಗು ಐಕೋ ಅಂತಿದ್ದ, ಆಮೇಲೆ ಒನ್ ಪ್ಲಸ್ ಟ್ವೆಲ್ ಆರ್ ಅಂತಿದ್ದ, ಬಟ್ ಇವಾಗ ನಾರ್ಡ್ ಫೋರಿಗೆ ಬಂದ್ಬಿಟ್ಟ. ಬಿಡಿ, ಏನು ಮಾಡಂಗಿಲ್ಲ. ಅದಕ್ಕೆ ನಾವೇನನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಅದಾಗಲ್ಲ ಅದು.
ಆಗಲ್ಲ ಅದಕ್ಕೆ.
ಸೊ ಅದಕ್ಕೆ ಎಕ್ಸ್ಪೆಕ್ಟ್ ಮಾಡಕ್ಕೆ ಹೋಗ್ಬಾರ್ದು ಗುರು. ಏನಂತಿದ್ಯಾ?
ನಾವ್ ಅನ್ಕೊಂಡಾಗ ಯಾವ್ದು ನಡೆಯಲ್ಲ.
ಹೌದು, that is the life. Life is just miracle and beautiful. Oh oh guys, ಒಂದ್ ನಿಮಿಷ, ಲಾರಿ ಬರ್ತೈತೆ. ಅಣ್ಣ ಬನ್ನಿ ಬನ್ನಿ, ಬರುತ್ತೆ. ಗೈಸ್, ಸನ್ಸೆಟ್ ದೇಖೋ ಗೈಸ್, ಸನ್ಸೆಟ್ ಎಷ್ಟು ಸುಂದರವಾಗೈತೆ.
ನಿಂತರ
You got it bro. Guys, ಇಲ್ಲೊಂದ್ ಕಡೆ ಲೇಔಟ್ ಕಡೆಗೆ ಬಂದಿದೀವಿ. ಇಲ್ಲಿ ಲೆಫ್ಟ್ ಸೈಡ್ ನೋಡಿ ಸನ್ಸೆಟ್ ಎಷ್ಟು ಕ್ರೇಜಿಯಾಗಿ ಕಾಣ್ತೈತೆ. ಓ ಗ್ರೀನ್, ಇದು ಏನಿದು ಗ್ರೀನ್ ಲೇಔಟ್ ಅಂತಾನೆ ಇದು? ಗ್ರೀನ್ ಲೇಔಟ್ ಏನೋ ಐತೆ, ಗ್ರೀನ್ ಲೇಔಟ್ ಏನಾ? ಎಲ್ಲ ಲೆಟರ್ಸ್ ಎಲ್ಲ ಫುಲ್ ಇದಾಗೈತೆ. ಬಟ್ ವ್ಯೂ ಇಲ್ಲಿಂದ ಕ್ರೇಜಿ ಗುರು, ಟೈಮ್ ಪಾಸಿಗೆಲ್ಲ ಮಸ್ತಾಗೈತೆ. ನೋಡಿ ಇಲ್ಲಿ ಎಷ್ಟು ಆರಾಮ್ ಪೀಸ್ ಜಾಗ.
ಗ್ರೀನ್ ಸಿಟಿ ಅದು.
ಗ್ರೀನ್ ಸಿಟಿನಾ? ನೈಸ್.
ನಮಗೆ ಈವ್ನಿಂಗ್ ಟೈಮ್ ಬಂದ್ರೆ ಒಳ್ಳೆ ವಾಕ್ ಆಗುತ್ತೆ.
ಹ್ಮ್ ನೋಡು, ನಿನ್ ಫ್ರೆಂಡನ್ನು ಕರ್ಕೊಂಡ್ ಬಾ.
ನೀವೇ ಇದೀರಲ್ಲ, ನೀವೇ ಫ್ರೆಂಡ್ಸ್, ಇನ್ಯಾರು ಫ್ರೆಂಡ್ಸ್ ಇದಾರೆ?
ಡಿ ಫೋರ್ ದಯಾನಂದ.
ದಯಾ ಹಾಯ್ ಹೇಳು. ನಮ್ ದಯ ಹೆಂಗೆ ಅಂದ್ರೆ, ನಂದು ಐಫೋನ್ ತಗೊಂಡೋದ ಗುರು, ಅವನಲ್ಲಿ ಯೂರಿನ್ ಪಾಸ್ ಮಾಡ್ತಾನೆ, ನಾನು ಅದನ್ನ ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಅವನಿಗೆ ಗೊತ್ತಿಲ್ಲ ನನ್ನ ಹತ್ರ ವಿವೋ ಫೋನು ಐತೆ ಅಂತ. ನೋಡಿ ಉಯ್ದ್ಬಿಟ್ಟು ಅಲ್ಲಿ ಹೂವಾಗ ಒರೆಸ್ಕೊತ ಅವ್ನ ಕೈಯಿ. ಸರಿ ಗೈಸ್, ಆಮೇಲೆ ಸಿಗ್ತೀನಿ. ಆಯ್ತಾ ದಯಾ? ಗೈಸ್ ಒಳ್ಳೆ ಟೈಮ್ ಲ್ಯಾಪ್ಸ್ ನೀವು ನೋಡಿದ್ರಿ ಅನ್ಸುತ್ತೆ. ನಾನಂತೂ ನೋಡಿಲ್ಲ ಹೆಂಗ್ ಬಂದೈತ ಏನೋ ಅಂತ, ಆದ್ರೆ ಚೆನ್ನಾಗಿ ಬಂದೈತೆ. ಬಟ್ ಇಲ್ಲಿ ಜೊತೆಗೆ ಇಲ್ಲಿ ಟೈಮ್ ಪಾಸ್ ಮಾಡೋಕ್ಕೆಲ್ಲ ಸಖತ್ತಾಗೈತೆ ಗುರು. ಈ ಇನ್ನ ಇನ್ಮೇಲಿಂದ ಡೈಲಿ ಇಲ್ಲಿಗೆ ಬರೋಣ.
ನಾನ್ ಕರಿತೀನಿ ಬಿಡು.
ಏನಂತಿದೆ, ಬರ್ತೀಯ ನೀನುವ?
ನೋಡದ ನೀವು ಕರಿಬೇಕು, ಕರ್ಕೊಂಬರ್ಬೇಕು, ಬರ್ತೀವಿ.
Will you come? ಸುಮ್ಮನೆ ಥಮ್ಸ್ ಅಪ್ ಮಾಡೋದಲ್ಲ ದಯಾ. ನಾನ್ ರಾಘುಗಾಗ್ಲಿ ಶರತಿಗಾಗ್ಲಿ ಕರಿತೀನ?
ಹೌದು ಕರಿತೀರಾ, ಫೋನ್ ಮಾಡಿ,
ಯಾವ ಕರ್ದಿದ್ದೀನಿ? ಬನ್ನಿ ಬನ್ನಿ ಅಂತ
ಹ್ಮ್ ಫೋನ್ ಮಾಡ್ತೀನಿ ಬಿಡು
ಕಾಲ್ ಮಾಡಿ ಕರಿತೀರಾ,
ಏನಂತ ಕರ್ದಿದ್ದೀನಿ?
ಕುಶಾಲ್ಗೂ ಮತ್ತೆ ಸಂಜೆಗೂ.
ಬನ್ನಿ ಅಂತ.
ಸಂಜೆಗೆ
ಅದು ಯಾವಾಗ ಗೊತ್ತಾ ಕರೆಯೋದು? ಎಲ್ಲರಿಗೆ ತೀರಾ ಈ ಕೆಲ್ಸ ಇರುತ್ತೆ ಅನ್ಕ ಅವಾಗ ಕರೆಯೋದು. ಸೀಗೆ ಗುಡ್ಡಕ್ಕೆ ಹೋಗೋಣ ಅಂತ ಕರಿಯತ್ತೀನಿ, ಇಂಥ ಟೈಮಲ್ಲಿ ಕರೆಯೋದು. ನಾನು ಸುಮ್ಮನೆ ಬಾ ಪಾರ್ಲರ್ ಆಗಿ ಇಲ್ಲೇ ನಮ್ಮ ಮನೆ ಕೆಳಗಡೆ ಹೋಗೋಣ ಅಂತ ಯಾವ್ದಾರು ಕರ್ದಿದ್ದೀನ ರಾಘು? ಮತ್ತೆ ಹೇಳು ಹಂಗೆ. ಜಯ ಸುಳ್ಳು ಹೇಳಿದ್ರೆ ಬೇಕಾದ್ರೆ ಹೇಳ್ತೀನಿ ಮಕ್ಕಳಿಗೆ ಜಯ. ಗೈಸ್ ಅಲ್ಲಿಂದ ಡೈರೆಕ್ಟ್ ಇಲ್ಲಿ ವಾಚ್ ಅಂಗಡಿ ಕಡೆಗೆ ಬಂದ್ವಿ. ಏನಕ್ಕೆ ಅಂದರೆ ನೀವು ಫಾಸ್ಟ್ ಟ್ರ್ಯಾಕ್ ವಾಚ್ ನೋಡಿದ್ರಲ್ಲ, ಅದು ಆ್ಯಕ್ಚುಲಿ ಇದು ನಂದಲ್ಲ, ನಮ್ಮ ದಯಾನಂದಿಂದು. ಅವನಿಗೆ ಸ್ವಲ್ಪ ಲೂಸ್ ಆಗ್ತಿತ್ತು ಅಂತ ಚೈನನ್ನು ಕಟ್ ಮಾಡ್ಸೋಣ ಅಂತ ವಾಚ್ ಅಂಗಡಿಗೆ ಬಂದಿದ್ವು. ಎಲ್ಲಿ ಹಾಕೋದೆ ಕೈಗೆ? ಲೂಸ್ ಲೂಸ್ ಇರ್ಬೇಕು ತಾನೆ?
ಹ್ಮ್ ಇದೆಯಲ್ಲ, ಸಾಕು.
ಸಾಕಷ್ಟೇ.
ಮೂರು ಕಾಫಿ. ಗೈಸ್ ಅಲ್ಲಿ ನೋಡಿ, ಚಕ್ರ ಮೇಲೆ ಕೂತವನೆ, ಚಕ್ರ ಮೇಲೆ ಕೂತವನೆ ಗೈಸ್. ಮೂರು ಕಾಫಿ ಹೇಳಾಯ್ತು.
ವ್ಲಾಗ್ ಮಾಡ್ಕೊಂಡ ಒಳ್ಳೇದೇ ಕಣಪ್ಪ. ದಯಾ ವಾಚು ಚೈನ್ ಇದು ಟೈಟ್ ಆಗಿದ್ದು ಖುಷಿ ಆಯ್ತಾ ದಯಾ? ಹಾ ಸರಿ, ಹೌದಾ?
ನಿಮ್ದಲ್ವಾ ಅದು ವಾಚ್? ನಂದಾ? ನೀವ್ ಹೇಳ್ಬೇಕು. ಹ್ಮ್ ಹೌದು.
ನಂದ ಅದು ವಾಚು? ಹಾ ಸುಳ್ಳು ಸುಳ್ಳು ಸ್ವಲ್ಪ ಕಡಿಮೆ ಹೇಳ್ದೆಯಾ ದಯ? ಇದೇನಿತ್ತು ಕುತ್ತಿಗೆ ಹತ್ರ? Daya, how is the coffee bro? ಹಾ ದಯಾ, how is?
ಎಲ್ಲ ಇದು ನೋಡ್ಬೇಕದೇ ನೀವು ಬಂದ್ರೆ ಚೆನ್ನಾಗಿದೆ ಬ್ರೋ. ಸರಿ, ಆಮೇಲೆ ಮನೆಗೆ ಹೋಗಿ ಮಾಡ್ತೀನಿ.
Okay guys, vlog end ಮಾಡೋಣ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆಯಿಂದ ಸಿಗ್ತೀನಿ ಗೈಸ್. ನೋಡೋಣ, ಇನ್ಮೇಲಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿಯಾಗಿ ಇರೋಕ್ಕೆ ಟ್ರೈ ಮಾಡ್ತೀನಿ. ಅಥವಾ ಟೆಸ್ಟ್ ಇದ್ರೆ ಎಲ್ಲ ಆಗಲ್ಲ ಗುರು, ಅಥವಾ ಜಾಸ್ತಿ ಬೆಳಗ್ಗೆಯಿಂದ ಸಂಜೆವರೆಗೆ ಕಾಲೇಜ್ ಇದ್ರೂ ವೀಡಿಯೋ ಎಲ್ಲ ಮಾಡೋಕ್ಕಂತೂ ಆಗಲ್ಲ. Thank you for watching guys, take care, tata, bye bye. ಇದು ಅವಾಗ ಹೇಳಿದ್ನಲ್ಲ ವೀಡಿಯೋ ಸ್ಟಾರ್ಟಿಂಗಲ್ಲಿ, ಯಾರನ್ನೇ ಇನ್ಫ್ಲುಯೆನ್ಸರ್ಸ್ನಾಗಲಿ ಯಾರನ್ನೂ ನಂಬಕ್ಕೆ ಹೋಗಬೇಡಿ, ಕಲಿಯುಗ ಇದು. Thank you for watching.